ಪಾವಗಡ ತಾಲೂಕಿನ ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ದಿನಾಂಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಇನ್ನು ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಡಿಜಿ ಸುನೀತಾರವರು, ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಹೇಮಾವತಿ ಅಮ್ಮನವರ ಆಶೀರ್ವಾದದೊಂದಿಗೆ ಕೇಂದ್ರಗಳ ಮೂಲಕ ನಿಮಗೆ ವಿವಿಧ ರೀತಿಯ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿರುವುದು ಶ್ಲಾಘನೀಯ. ನಿಮ್ಮೆಲ್ಲರೂ ಯೋಜನೆಯ ಹಾಗೂ ಇಲಾಖೆಗಳ ಕಾರ್ಯಕ್ರಮವನ್ನ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ತಾಲೂಕು ಯೋಜನಾಧಿಕಾರಿಗಳಾದ ಮಹೇಶ್ ಎಚ್ ರವರು ಮಾತನಾಡಿ, ಯೋಜನೆಯ ಪ್ರಾರಂಭದಿಂದ ಇಲ್ಲಿವರೆಗೂ ಯೋಜನೆ ನಡೆದು ಬಂದ ದಾರಿ ಹಾಗೂ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಜ್ಞಾನ ವಿಕಾಸ ಕೇಂದ್ರಗಳ ಗುರಿ ಉದ್ದೇಶಗಳ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜ್ಞಾನ ವಿಕಾಸ ಯೋಜನಾಧಿಕಾರಿಗಳಾದ ಸಂಧ್ಯಾ ಶೆಟ್ಟಿ, ಜಾಗೃತಿ ಸದಸ್ಯರಾದ ರತ್ನಮ್ಮ, ಶ್ರೀಮತಿ ಗೀತಾ, ಹನುಮಂತರಾಯಪ್ಪ, ಜನಜಾಗೃತಿ ಸದಸ್ಯರಾದ ರಾಜಗೋಪಾಲಪ್ಪ ಹಾಗೂ ಹಲವರು ಭಾಗವಹಿಸಿದ್ರು. Anil Yadav, NKS TV4 news, Pavagada.
ಕಡೆನೂ ಮಕ್ಕಳು ಇದ್ದಾರೆ ಅಲ್ವಾ? ಗರ್ಭಿಣಿಯರಿರ್ತಾರೆ, ಬಾಣಂತಿಯರಿರ್ತಾರೆ, ನಿಮ್ಮ ಎಲ್ಲ ಊರುಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಸಹ ಇದ್ದಾರೆ ಅಲ್ವಾ? ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ನಾನು ಅಂತೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ನೀವೆಲ್ಲ ಸೈಲೆಂಟ್ ಆಗಿದ್ರೆ ನಾನು ಸ್ವಲ್ಪ ಹೊತ್ತು ಮಾತಾಡ್ತೀನಿ. SC ST ನಿಗಮಗಳಿಂದಾಗಿರ್ಬೋದು ಹಲವಾರು ಸಾಲ ಸೌಲಭ್ಯಗಳಿದೆ ಅಲ್ವಾ? ಇಷ್ಟೆಲ್ಲ ಯೋಜನೆಗಳಿದೆ. ಇದೆಲ್ಲದರ ಮೂಲಕ ನಮ್ಮ ಮಹಿಳೆಯರ ಸಬಲೀಕರಣ ಆಗಿದೆಯಾ ಅಂತ ಹೇಳಿದ್ರೆ, ಇಲ್ಲಿಯವರೆಗೂ ಸಹ ಇನ್ನೂ ಬಾಲ್ಯ ವಿವಾಹಗಳು ನಡೀತಾನೇ ಇದೆ. ನನ್ನ ಮಗಳಿಗೆ ನಾನು 18 ವರ್ಷದ ಒಳಗೆ ಮದುವೆ ಮಾಡುವುದಿಲ್ಲ ಅನ್ನುವಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಸಬಲೀಕರಣ ನಮ್ಮಲ್ಲಿ ಇನ್ನೂ ಬಂದಿಲ್ಲ ಅಲ್ವಾ? ಯಾವುದು ಸರಿ, ಯಾವುದು ತಪ್ಪು? ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಲ್ಲ ಮಕ್ಕಳು, ನಿಮ್ಮ ಮಕ್ಕಳೆಲ್ಲ ಕಾಲೇಜ್ಗೆ ಹೋಗ್ತಿರ್ತಾರಲ್ವಾ ಓದ್ಕೊಳ್ಳೋದಕ್ಕೆ ಅಂತ, ಆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಯಾವುದು ಸರಿಯಾದ ದಾರಿ, ಯಾವ ಮೊಬೈಲ್ಗಳಿದೆ ನಮ್ಮ ಮಕ್ಕಳ ಕೈನಲ್ಲಿ, ಅವ್ರು ಯಾವ ರೀತಿ ಅದನ್ನ ಉಪಯೋಗಿಸ್ತಾ ಇದ್ದಾರೆ, ಹೇಗೆ ಅದನ್ನ ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡುವಂತಹದ್ದು ಕೂಡ ಸಬಲೀಕರಣ ಅಲ್ವಾ? ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೆ, ಅವ್ರು ಬೈಕ್ ಓಡಿಸ್ತಾ ಇರ್ತಾರೆ, ಪದೇ ಪದೇ ಹೊರಗಡೆ ಹೋದಾಗ ಸ್ಪೀಡಾಗಿ ಹೋಗ್ಬಾರ್ದು, ಟ್ರಾಫಿಕ್ ರೂಲ್ಸ್ ಅನ್ನ ಪಾಲಿಸ್ಬೇಕು, ಇದನ್ನೆಲ್ಲದನ್ನು ಹೇಳ್ಕೊಟ್ಟು ಹೆಣ್ಣು ಮಕ್ಕಳ ಜೊತೆ ಯಾವ ರೀತಿ ವರ್ತಿಸ್ಬೇಕು ಇದನ್ನ ಹೇಳ್ಕೊಡೋದು ಕೂಡ ಸಬಲೀಕರಣ. ನಾವು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಎದುರಾಗುವಂತಹ ಪ್ರತಿ ಒಂದು ಸನ್ನಿವೇಶದಲ್ಲಿ ನಾವು ಹೇಗೆ ಇರಬೇಕು, ನಮ್ಮಿಂದ 10 ಜನರಿಗೆ ತೊಂದರೆ ಆಗದ ರೀತಿಯಾಗಿ ಹೇಗೆ ಬದುಕಬೇಕು ಅನ್ನೋದನ್ನ ನಾವು ಕಲಿತು ನಮ್ಮ ಡಿಪೆಂಡೆನ್ಸ್ ಯಾರು ಅವಲಂಬಿತರಿದ್ದಾರೆ ಅವ್ರಿಗೆ ಕಲಿಸುವಂತಹದ್ದು ಕೂಡ ಒಂದು ಸಬಲೀಕರಣ. ಪ್ರತಿಯೊಂದು ವಿಷಯದಲ್ಲೂ ಈ ಸಬಲೀಕರಣ ಅನ್ನುವಂತಹದ್ದು ಹಲವಾರು ತುಂಬಾ ಅದ್ರ ವ್ಯಾಪ್ತಿ ತುಂಬಾ ದೊಡ್ಡದಿದೆ. ನೀವು ಸುಮ್ಮನೆ ನಾನು ಮಾತಾಡ್ತೀನಿ. ಮಾ ಹಲೋ ಹಲೋ.
ಕೇಳಿ.
ಕುಡಿತಕ್ಕೆ ಒಳಗಾಗಿಲ್ಲ ಅವರು. ಏನಾದ್ರು ಕೆಲಸ ಮಾಡಿಕೊಂಡು ಸಂಜೆಗೆ ಹೋಗ್ಬಿಟ್ಟು ಅವ್ರ ಹೆಂಡತಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಅದಕ್ಕೆ ಸಮೇತ ನಮ್ಮ ಕಾರ್ಯಕರ್ತರ ಸಮೇತ ನಾವು ಏನ್ ಮಾಡ್ತೀವಿ, ಭೇಟಿ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇಂಥ ಕಾರ್ಯಕ್ರಮ ಸಮೇತ ನಮ್ಮಲ್ಲಿದೆ. ಮೊಳಕೆ ಶಿಬಿರ ಕಾರ್ಯಕ್ರಮ ಅಂತ ಇದ್ದಾವೆ, ಕೃಷಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಿದ್ದಾವೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಿದ್ದಾವೆ. ಇಡೀ ಧರ್ಮಸ್ಥಳ ಯೋಜನೆ ಹೇಳ್ತಾ ಹೋದ್ರೆ ಇವತ್ತು ಒಂದು ಸರ್ಕಾರ ಮಾಡಬೇಕಾದ ಕೆಲಸ ಸಮೇತ ಇವತ್ತು ಧರ್ಮಸ್ಥಳ ಯೋಜನೆ ಮಾಡ್ತಾ ಇದೆ. ಅಂತ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಪಾವಗಡ ತಾಲೂಕಿನಲ್ಲಿ ಗಡಿಭಾಗದಲ್ಲಿ ತಾಲೂಕು ಜನರಿಗೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಟ್ಟಂತ ನಮ್ಮ ಪೂಜ್ಯರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಲಿಕ್ಕೆ ಹೇಳುವುದು ತಪ್ಪಾಗಲಾರದು. ಯಾಕಂದ್ರೆ ಪೂಜ್ಯರು ಪಾವಗಡಕ್ಕೆ ಬರಲಿಲ್ಲ, ಪಾವಗಡ ಜನ ನೋಡಲಿಲ್ಲ, ಆದರೂ ಸಮೇತ ಪಾವಗಡದಲ್ಲಿ ಮೊನ್ನೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾದಾಗ ಕೇಳಿದ್ರು, ಹೇಗಿದೆಯಪ್ಪ ನಿಮ್ಮ ಪಾವಗಡ, ಪಾವಗಡ ಜನ ಹೇಗಿದ್ದಾರೆ ಅಂತ ಕೇಳಿದ್ರು. ತುಂಬಾ ವರ್ಷದಿಂದ ಎಲ್ಲಿ ಬಂದಿದ್ರಂತ. ಹಾಗಾಗಿ ಇಲ್ಲ ಸರ್, ಇವತ್ತು ಪಾವಗಡದಲ್ಲಿ ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ, ದೊಡ್ಡ ಮಟ್ಟದ ಸೋಲಾರ್ ಪಾರ್ಕ್ ಆಗಿದೆ. ಅದ್ರ ಜೊತೆಯಲ್ಲಿ ಇವತ್ತು ಜನ ಸಮೇತ ಆರ್ಥಿಕವಾಗಿ ಅಂದ್ರೆ ಆರ್ಥಿಕ ಶಿಸ್ತನ್ನು ಬೆಳೆಸ್ಕೊಂಡಿದ್ದಾರೆ. ನಾನು ದುಡಿಬೇಕು, ನಾನು ಸಮೇತ ಸಮಾಜದಲ್ಲಿ ನನ್ನ ಕುಟುಂಬ ಒಂದು ಉತ್ತಮವಾಗಿರ್ಬೇಕು, ನಾನು ಸಮೇತ ಒಳ್ಳೆ ಬದುಕನ್ನು ಕಟ್ಕೋಬೇಕಂತ ಹೇಳ್ಕೊಂಡು ಇವತ್ತು ತಾಯಂದಿರು ಕಷ್ಟಪಟ್ಟುಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ ಸರ್. ಹಾಗಾಗಿ ಇವತ್ತು ತಾಲೂಕು ಜನ ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಪಾವಗಡ ತಾಲೂಕಲ್ಲಿ ಅಭಿವೃದ್ಧಿ ಆಗುವಂತ ತಾಲೂಕು ಸರ್ ಇದು ಅಂತ ನಾನು ಪೂಜ್ಯರು ಕಳೆದ 2 ತಿಂಗಳ ಹಿಂದ್ಗಡೆ ನನಗೆ ಮೀಟಿಂಗ್ ಮಾಡಬೇಕಾದಾಗ ಪಾವಗಡ ಬಗ್ಗೆ ನಾನು ಹೇಳಿದೆ. ಹಾಗಾಗಿ ನಮ್ಗೆ ಯಾವಾಗ ಮೀಟಿಂಗ್ ನಡೀತಾ ಇರ್ತದೆ ಪೂಜ್ಯರೊಟ್ಟಿಗೆ, ಇಡೀ ನಮ್ಮ ತಾಲೂಕು ಬಗ್ಗೆ ಎಲ್ಲ ನಾವು ಅವರಿಗೆ ಎಲ್ಲ ವಿಚಾರಗಳನ್ನ ಹೇಳುವಂತ ಕೆಲಸ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲ ತಾಯಂದ್ರಲ್ಲಿ ನಾನು ಹೇಳೋದೇನಪ್ಪ ಅಂತಂದ್ರೆ, ಇವತ್ತು ಪಾವಗಡದಲ್ಲಿ ಬಹಳ ಚೆನ್ನಾಗಿ ಇವತ್ತು ನೀವೆಲ್ಲರೂ ಒಂದು ಸಂಘಗಳು ಮಾಡಿಕೊಂಡು ನೋಡಿ, 125 ಕೋಟಿಗಿಂತ ಹೆಚ್ಚು ಸಾಲ ತಗೊಂಡು ಇವತ್ತು ಯಾವುದೇ ಕಂತು ಬಾಕಿ ಇಲ್ಲ, ಯಾವುದೇ ಕಂತು ಬಾಕಿ ಇಲ್ಲ. ಅಂದ್ರೆ ಪ್ರತಿಯೊಬ್ಬ ಮಹಿಳೆ ನಾನು ಸಾಲ ತಗೊಂಡಿದ್ದೇನೆ, ಅದೇ ರೀತಿಯಲ್ಲಿ ಬ್ಯಾಂಕ್ಗೆ ಮರುಪಾವತಿ ಮಾಡಬೇಕು, ನನಗೂ ಕಷ್ಟ ಅಂತಿದ್ದಾಗ ಧರ್ಮಸ್ಥಳ ಯೋಜನೆ ನನಗೆ ಸಹಾಯ ಮಾಡಿಕೊಡುತ್ತೆ ಅಂತ ಹೇಳ್ಕೊಂಡು ನಂಬಿಕೊಂಡು ಇವತ್ತು ಸಂಘಗಳನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನೀವೆಲ್ಲರೂ ಅದನ್ನು ಉಳಿಸ್ಕೊಳ್ಳಿ, ಉತ್ತಮ ರೀತಿಯಲ್ಲಿ ಸಂಘಗಳನ್ನು ಮಾಡ್ಕೊಂಡೋಗಿ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಂತ ಕೆಟ್ಟ ವಿಚಾರಗಳಿಗೆ ಕಿವಿ ಕೊಡಬೇಡಿ. ನಮಗೆ ಇವತ್ತು ಕಷ್ಟ ಅಂತಿದ್ದಾಗ ಧರ್ಮಸ್ಥಳ ಯೋಜನೆ ಸಹಾಯ ಮಾಡಿಕೊಡುತ್ತೆ ಅನ್ನೋದನ್ನ ನೀವೆಲ್ಲರೂ ಬಲವಾಗಿ ನಂಬಿ ಬ್ಯಾಂಕ್ ಮುಖಾಂತರ ನಿಮಗೆಲ್ಲ ಮನೆ ಬಾಗಿಲಿಗೆ ನಿಮಗೆ ಸಾಲಗಳನ್ನು ಸಿಗುವಂತ ಕೆಲಸಗಳನ್ನ ಮಾಡಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲ ಪತ್ರಿಕಾ ಮಾಧ್ಯಮಗಳು ಇವತ್ತು ನಮಗೆ ಬಹಳ ಸಪೋರ್ಟ್ ಆಗಿ ನಿಂತ್ಕೊಂಡು ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡ್ತಾ ಇರ್ತಾರೆ. ಸರ್, ನೀವು ಧರ್ಮಸ್ಥಳ ಕಾರ್ಯಕ್ರಮ ಹೇಳಿ ಸರ್, ನಾವು ಸಮೇತ ಜನರಿಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ.
ಮಾಧ್ಯಮರಾಗಿರ್ಬೋದು, ನಮ್ಮ ಪತ್ರಿಕಾ ಮಾಧ್ಯಮರಾಗಿರ್ಬೋದು, ಎಲ್ಲ ನಮ್ಮ ಅಣ್ಣಂದಿರು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಾಯಗಳನ್ನ ಮಾಡಿ ಬಹಳ ನಮಗಿಂತ ಮುಂಚಿತವಾಗಿ ಅವ್ರು ಕೇಳ್ಕೊಳ್ತಾರೆ, ಜನರಿಗೆ ತಲುಪಿಸ್ಬೇಕು ಸರ್, ಪಾವಗಡ ಜನರಿಗೆ ಇನ್ನಷ್ಟು ಕಾರ್ಯಕ್ರಮವನ್ನು ನಾವು ಮಾಡಿಕೊಡ್ಬೇಕು, ಎಲ್ಲರೂ ಒಗ್ಗಟ್ಟಾಗಿದ್ದು ಇವತ್ತು ಜನರಿಗೆ ತಲುಪಿಸುವ ಕೆಲಸ ಮಾಡ್ಬೇಕಂತ ಯಾವಾಗಲೂ ನಮಗೆ ಕುತ್ಕೊಂಡವರು ಇವತ್ತಿಲ್ಲೆಲ್ಲ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕುತ್ಕೊಂಡ ಎಲ್ಲ ಪತ್ರಿಕಾ ಮಾಧ್ಯಮ ನಮ್ಗೆ ಯಾವಾಗಲೂ ಸಹಕಾರವನ್ನು ಕೊಡ್ತಾ ಇರ್ತಾರೆ. ಇನ್ನು ಕೆಲವು ಜನ ಬರಲಿಲ್ಲ, ಅವ್ರು ಬೇರೆ ಬೇರೆ ಕಾರಣದಿಂದ ಬೇರೆ ಇದರಿಂದ ನಮ್ಗೆ ಫೋನ್ ಮಾಡಿ ಎಲ್ಲ ಹೇಳಿದರು. ಹಾಗಾಗಿ ನೀವೆಲ್ಲರೂ.